ರನ್ಯಾ ಕೇಸ್ ಈಗ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅನ್ನ ಪಡೆದುಕೊಳ್ತಾ ಇದೆ. ಸಿಎಂಎ ಸುಸ್ತೋ ಸುಸ್ತು, ಸುತ್ತಿ ಬಳಸಿ ಸಚಿವರಿಗೆ ಸುತ್ತಿಕೊಳ್ತಾ ಇದೆ ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣ. ಸಚಿವರು ಸಚಿವರು ಅಂತ ಹೇಳ್ತಿದ್ದಾರೆ, ಯಾರಿದ್ದಾರೆ? ನಟಿ ranya rao ಜೊತೆ ಸಚಿವರ ನಂಟಿನದ್ದೇ ಸದ್ದೀಗ. ರನ್ಯಾ ಕೇಸಲ್ಲಿ ಯಾರಾದ್ರೂ ಸಚಿವರು ಇದ್ದಾರಾ ಅಂತ ಪ್ರಶ್ನೆಯನ್ನ ಮಾಡಲಾಗ್ತಿದೆ. ಗೃಹ ಸಚಿವರಿಂದ ಮಾಹಿತಿಯನ್ನ ಪಡೆದಿದ್ದಾರೆ ಸಿಎಂ siddaramaiah. CID ತನಿಖೆಯ ಬೆನ್ನಲ್ಲೇ ಸಚಿವ ಜಿ ಪರಮೇಶ್ವರ್ಗೆ ಬುಲಾವ್. ಪ್ರಕರಣದಲ್ಲಿ ಯಾರೆಲ್ಲ ಇದ್ದಾರಂತ ಮಾಹಿತಿಯ ಸಂಗ್ರಹ ಆಗ್ತಿದೆ. ರನ್ಯಾ ಕೇಸ್ನಲ್ಲಿ ಪ್ರೋಟೋಕಾಲ್ ಅನ್ನ ಉಲ್ಲಂಘನೆ ಮಾಡಿರೋ ಆರೋಪ ಕೇಳಿಬರ್ತಿದೆ. ದುಬೈ TO ಬೆಂಗಳೂರು ಸ್ಮಗ್ಲಿಂಗ್ ಕೇಸ್ನ ಅಪ್ಡೇಟ್. ರನ್ಯಾ ಅಂಡ್ ಆಕೆ ತಂದೆಯ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಟ್ಟಿದ್ದಾರೆ ಸಚಿವರು. ಕೇಸಲ್ಲಿ ಯಾರೇ ಇದ್ರೂ ಕೂಡ ಕ್ರಮವನ್ನ ಕೈಗೊಳ್ಳಲಿ ಅಂತ ಸಿಎಂ ಸೂಚನೆಯನ್ನ ಕೊಟ್ಟಿದ್ದಾರೆ. ನಟಿ ranya rao gold smuggling ಪ್ರಕರಣ ಈಗ ಹೊಸ ಹೊಸ ಟ್ವಿಸ್ಟ್ ಅನ್ನ ಪಡೆದುಕೊಳ್ತಾ ಇದೆ. ಈಗಾಗಲೇ ಸಚಿವರ ಪಾತ್ರ ಇದೆ, ಸಚಿವರ ಜೊತೆ ನಟಿ ranya rao ನಂಟನ್ನ ಇಟ್ಕೊಂಡಿದ್ದಾರೆ ಅನ್ನುವಂತ ವಿಚಾರ ಬಹಳ ಚರ್ಚೆಗೆ ಕಾರಣ ಆಗಿದೆ. ಇವೆಲ್ಲದರ ನಡುವೆ ಈಗ ಸಿಎಂಎ ಫುಲ್ ಸುಸ್ತಾಗಿಬಿಟ್ಟಿದ್ದಾರೆ. ಯಾಕಂದ್ರೆ ಸುತ್ತಿ ಬಳಸಿ ಈ ಪ್ರಕರಣ ಸಚಿವರಿಗೆ ಸುತ್ತಿಕೊಳ್ತಾ ಇದೆ. ಯಾಕಂದ್ರೆ ಸಚಿವರು ಸಚಿವರು ಅಂತ ಹೇಳ್ತಿದ್ದಾರೆ, ಹಾಗಾದ್ರೆ ಯಾರ ಸಚಿವರು? ಈ ಪ್ರಕರಣದಲ್ಲಿ ಹದಿನಾಲ್ಕು ಕೆಜಿ ಗೋಲ್ಡ್ ಅನ್ನ ಅಕ್ರಮವಾಗಿ ಸ್ಮಗ್ಲಿಂಗ್ ಮಾಡಿರುವಂತ ವಿಚಾರದಲ್ಲಿ ನಟಿ ranya rao ಈಗ ಅರೆಸ್ಟ್ ಆಗಿರೋದು. ಹಾಗಾಗಿ ಆ ನಟಿಯ ಜೊತೆ ನಂಟಿರುವವರು ಯಾರ್ಯಾರು, ರನ್ಯಾ ಕೇಸಲ್ಲಿ ಯಾರಾದ್ರೂ ಸಚಿವರು ಇದ್ದಾರಾ ಅಂತ ಈಗ ಪ್ರಶ್ನೆ ಮಾಡಲಾಗ್ತಿದೆ. ಇನ್ನು ಗೃಹ ಸಚಿವರಿಂದ ಮಾಹಿತಿಯನ್ನ ಪಡೆದಿದ್ದಾರೆ ಮುಖ್ಯಮಂತ್ರಿಗಳು. ಮೊದಲು ಡಿಆರ್ಐ ಅಧಿಕಾರಿಗಳು ಈ ಪ್ರಕರಣವನ್ನ ಶುರು ಮಾಡಿದ್ದು ತನಿಖೆ ಮಾಡೋದಕ್ಕೆ. ಅದಾದ್ಮೇಲೆ ಸಿಬಿಐ ಕೂಡ ಎಂಟ್ರಿ ಆಗಿದೆ. ಜೊತೆಯಲ್ಲಿ ಈಗ ಸರ್ಕಾರ CID ತನಿಖೆಗೂ ಕೂಡ ಆ ಅನುಮತಿಯನ್ನ ಕೊಟ್ಟಿರೋದು. CID ಅಧಿಕಾರಿಗಳು ಈಗ ಎಂಟ್ರಿ ಕೊಟ್ಟಿದ್ದಾರೆ ಈ ಪ್ರಕರಣದಲ್ಲಿ. ಈ ಮೂಲಕ ಅಂದ್ರೆ CID ತನಿಖೆಯ ಬೆನ್ನಲ್ಲೇ ಸಚಿವ ಜಿ ಪರಮೇಶ್ವರ್ಗೆ ಬುಲಾವನ್ನ ಕೊಟ್ಟಿದ್ದಾರೆ. ಅಂದ್ರೆ ಪ್ರಕರಣದ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಸಂಗ್ರಹ ಮಾಡಿದ್ದಾರೆ ಮುಖ್ಯಮಂತ್ರಿಗಳು. ರನ್ಯಾ ಕೇಸಲ್ಲಿ ಪ್ರೋಟೋಕಾಲ್ ಉಲ್ಲಂಘನೆಯ ಆರೋಪ ಕೇಳಿ ಬರ್ತಾ ಇದೆ. ವಿಪಕ್ಷಗಳು ಈಗಾಗಲೇ ಸರ್ಕಾರಕ್ಕೆ ಹಲವು ಪ್ರಶ್ನೆಗಳನ್ನ ಕೇಳಿರುವಂತದ್ದು. ಸದನದಲ್ಲೂ ಈ ವಿಚಾರ ಚರ್ಚೆಯಾಗಿದೆ. ಜೊತೆಯಲ್ಲಿ ಕಾಂಗ್ರೆಸ್ನ ಶಾಸಕಾಂಗ ಸಭೆಯಲ್ಲೂ ಕೂಡ ಈ ವಿಚಾರ ಬಂದಿದೆ. ಹಾಗಾಗಿ ದುಬೈ TO ಬೆಂಗಳೂರು ಸ್ಮಗ್ಲಿಂಗ್ ಈ ಕೇಸಿನ ಅಪ್ಡೇಟ್ ಅನ್ನ ಪಡ್ಕೊಂಡಿದ್ದಾರೆ ಮುಖ್ಯಮಂತ್ರಿಗಳು. ಯಾಕಂದ್ರೆ ರನ್ಯಾ ಅವರ ತಂದೆ ಅಧಿಕಾರಿಗಳು, ಹಿರಿಯ ಅಧಿಕಾರಿ ಇದ್ದಾರೆ. ಹಾಗಾಗಿ ಇವೆಲ್ಲದರ ಡೀಟೇಲ್ಸ್ ಅನ್ನ ಸಚಿವರು ಕೊಟ್ಟಿದ್ದಾರೆ. ಕೇಸಲ್ಲಿ ಯಾರೇ ಇದ್ರೂ ಕೂಡ ಕ್ರಮವನ್ನ ಕೈಗೊಳ್ಳಿ ಅಂತ ಸಿಎಂ ಸಿದ್ದರಾಮಯ್ಯನವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಈ ಮೂಲಕವಾಗಿ ಈಗ ಸುತ್ತಿ ಬಳಸಿ ಸಚಿವರ ಹಿಂದೆ ಸುತ್ತುತ್ತಾ ಇದೆ. ಹಾಗಾದ್ರೆ ನಟಿ ಜೊತೆ ಗೋಲ್ಡ್ ಸ್ಮಗ್ಲಿಂಗ್ ನಲ್ಲಿ ನಂಟನ್ನ ಇಟ್ಕೊಂಡಿರೋ ಸಚಿವರು ಯಾರು ಅನ್ನೋ ಪ್ರಶ್ನೆ ಈಗ ಕಾಡ್ತಾ ಇದೆ.